ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಭಾರತ್ ಗ್ಯಾಸ್ದು eKYC ಯಾವ ರೀತಿ ಮಾಡೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನೀವು ಹಲೋ BPCL ಅಂತ ಒಂದು ಪ್ಲೇಸ್ಟೋರಲ್ಲಿ ಆ್ಯಪ್ ಸಿಗುತ್ತೆ. ಆ ಆ್ಯಪ್ ಸ್ಟೋರಲ್ಲಿ ಹೋಗಿ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಂಡು ಈ ರೀತಿ ಬರುತ್ತೆ. ಮೊಬೈಲ್ ನಂಬರ್ ಕೇಳುತ್ತೆ. ನಿಮ್ಮ ಒಂದು ಮೊಬೈಲ್ ನಂಬರ್ನ ಹಾಕಿ. ಮೊಬೈಲ್ ನಂಬರ್ ಹಾಕಿದ್ಮೇಲೆ ನೀವು ಒಂದು ಯಾವ ಗ್ಯಾಸ್ ಕೊಟ್ಟಿರ್ತೀರ ಆ ಮೊಬೈಲ್ ನಂಬರ್ನೇ ಹಾಕಬೇಕಾಗತ್ತೆ. ಹಾಕಿದ್ಮೇಲೆ ನಿಮಗೆ ಆ ಒಂದು ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. ಆ OTPನ ಎಂಟರ್ ಮಾಡಬೇಕಾಗತ್ತೆ. ಎಂಟರ್ ಮಾಡಿ ಕೆಳಗಡೆ ಚೆಕ್ ಬಾಕ್ಸ್ ಇದೆಯಾ, ಕ್ಲಿಕ್ ಮಾಡಿ ಕ್ರಿಯೇಟ್ ಅಕೌಂಟ್ ಅಂತ ಕೊಡಬೇಕಾಗತ್ತೆ. ಕ್ರಿಯೇಟ್ ಅಕೌಂಟ್ ಆದಮೇಲೆ ನಿಮಗೆ ಈ ರೀತಿಯಾದಂಥ ಒಂದು ಯೂಸರ್ ID ಬರುತ್ತೆ. ನಿಮಗೆ ನಿಮ್ಮದೇ ಮೊಬೈಲ್ ನಂಬರ್ದು ಯೂಸರ್ ID ಆಗಿರುತ್ತೆ. ಅದನ್ನು ನೀವು ಕೆಳಗಡೆ ಕಂಟಿನ್ಯೂ ಅಂತ ಏನು ಕಾಣ್ತಿದೆ, ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ನಿಮಗೆ 4 ಪಿನ್ ಜನರೇಟ್ ಮಾಡ್ಕೊಳ್ಳಿ ಅನಿಸುತ್ತೆ. ಸೊ ನಿಮಗೆ ಇಷ್ಟವಾಗಿರುವಂಥ ಯಾವ್ದಾದ್ರು ಒಂದು 4 ನಂಬರ್ಗಳೇನಿದೆ ಆ ಒಂದು 4 ನಂಬರ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಎರಡೂ ಕಡೆನೂ ಸಹ ನೀವು ಆ ಒಂದು ನಂಬರ್ ಸೆಲೆಕ್ಟ್ ಮಾಡಿಕೊಂಡು ಸಬ್ಮಿಟ್ ಅಂತ ಏನು ಕಾಣ್ತಾ ಇದೆ, ಈ ಒಂದು ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ನಿಮ್ಗಾಗ MPIN set successfully ಅಂತ ಬರುತ್ತೆ. ಆಗ ಡನ್ ಅಂತ ಕೊಡಿ. ಡನ್ ಅಂತ ಕೊಟ್ಮೇಲೆ ನೀವು ಕೊಟ್ಟಿರುವಂಥ MPIN ಏನಿದೆ ಆ ಒಂದು MPINನ ಮತ್ತೆ ರೀಟೈಪ್ ಮಾಡಬೇಕಾಗತ್ತೆ. ನೀವೇನು ಕೊಟ್ಟಿದ್ರಿ ಅದೇ ಒಂದು MPINನ ಕೊಡಬೇಕಾಗತ್ತೆ. ಕೊಟ್ಟಾದ್ಮೇಲೆ ನಿಮಗೆ ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಈ ಪೇಜಲ್ಲಿ ನೋಡ್ಕೋಬೋದು ನಿಮಗೆ. ಸೊ ನಿಮಗೆ ಇಲ್ಲಿ ಭಾರತ್ ಗ್ಯಾಸ್ 907 ರೂಪಾಯಿ 50 ಪೈಸಾ ಅಂತ ಏನು ಕಾಣ್ತಾ ಇದೆ, ಈ ಒಂದು ಆಪ್ಷನ್ ಕಾಣ್ತಾ ಇದೆಯಲ್ಲ, ಸೊ ಎಲ್ಲಾನು ಚೆಕ್ ಮಾಡ್ಕೋಬೋದು. ಚೆಕ್ ಮಾಡ್ಕೊಂಡಾದ್ಮೇಲೆ ಬೇಕಾದ್ರೆ ನೀವು ಆ ಒಂದು ಭಾರತ್ ಗ್ಯಾಸ್ 907 ಅಂತ ಏನು ಕಾಣ್ತಾ ಇದೆ, ಆ ರೇಟ್ ಏನಿದೆ ಆ ಒಂದು ರೇಟ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ರೇಟ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಅಲ್ಲಿ ನಿಮ್ಮ ಯಾರ ಹೆಸರು ಇದೆ ಅನ್ನೋದನ್ನ ನಿಮಗೆ ಶೋ ಮಾಡುತ್ತೆ. ಯಾರ ಹೆಸರಲ್ಲಿ ನಿಮ್ಗೆ ಗ್ಯಾಸ್ ಇದೆ ಅನ್ನೋದನ್ನ ನಿಮಗೆ ಅವ್ರ ಹೆಸರಲ್ಲೇ ನೀವು eKYCನ ಕಂಪ್ಲೀಟ್ ಮಾಡಬೇಕಾಗತ್ತೆ. ಅದು ಯಾವ ರೀತಿ ಅನ್ನೋದನ್ನ ತೋರಿಸ್ತೀನಿ ನೋಡಿ. ನೀವು ಆ ಒಂದು ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡ್ಕೊಳ್ಳುತ್ತೆ. ಸೊ ಲ್ಯಾಂಗ್ವೇಜ್ ಆದಮೇಲೆ ಸಬ್ಮಿಟ್ ಕೊಡಿ. ಸಬ್ಮಿಟ್ ಆದಮೇಲೆ ನಿಮಗೆ ಮೇಲ್ಗಡೆ ಅವರ ಹೆಸರು ತೋರಿಸುತ್ತೆ. ಸೊ ಹೆಸರು ತೋರಿಸಿದ್ಮೇಲೆ ಇಲ್ಲಿ ಕೆಳಗಡೆ ಕಂಪ್ಲೀಟ್ KYC ಅಂತ ಏನು ಕಾಣ್ತಾ ಇದೆ, ಆ ಒಂದು ಕಂಪ್ಲೀಟ್ KYC ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡ್ತಿದ್ದಂಗೆ ನಿಮ್ಮ ಒಂದು ಮೊಬೈಲ್ ನಂಬರ್ ಏನು ಕೊಟ್ಟಿದ್ರಿ ಅದೇ ಮೊಬೈಲ್ ನಂಬರ್ಗೆ ಇನ್ನೊಂದು OTP ಹೋಗುತ್ತೆ. ಆ ಒಂದು OTPನ ಎಂಟರ್ ಮಾಡಿ ನೀವು ವೆರಿಫೈ ಅಂತ ಕೊಡಬೇಕಾಗತ್ತೆ. ವೆರಿಫೈ ಕೊಡ್ತಿದ್ದಂಗೆ ನಿಮಗೆ OTP validated successfully ಅಂತ ಬರುತ್ತೆ. ಈ option "We value your privacy" ಅಂತ ಏನು ಕಾಣ್ತಾ ಇದೆ, ಆ ಒಂದು ವ್ಯಾಲ್ಯೂ your privacy ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿ ನೀವು ಅಲ್ಲಿರುವಂಥ ಒಂದು ಏನಿದೆ ಒಂದು ಪ್ರೈವಸಿ ಪಾಲಿಸಿದು ಒಂದು ಡೀಟೇಲ್ಸ್ಗಳೆಲ್ಲ ಓದ್ಕೋಬೋದು. ಓದ್ಕೋತೀನಿ ಅಂತಂದರೆ ಓದ್ಕೊಂಡಾದ್ಮೇಲೆ ನಿಮಗೆ ಕೆಳಗಡೆ ಒಂದು ಚೆಕ್ ಬಾಕ್ಸ್ ಕಾಣುತ್ತೆ ನೋಡಿ. ಈ ಒಂದು ಚೆಕ್ ಬಾಕ್ಸ್ ಏನಿದೆ ಆ ಒಂದು ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಪ್ರೊಸೀಡ್ ಅಂತ ಕೊಡಬೇಕಾಗತ್ತೆ. ಕೊಟ್ಟಾದ್ಮೇಲೆ ನಿಮ್ಮ ಒಂದು ಲೈವ್ ಫೋಟೋ ಏನಿದೆ ಲೈವ್ ಫೋಟೋನ ತಗೋಬೇಕು. ಲೈವ್ ಫೋಟೋ ಸ್ಟಡಿಯಾಗಿ ನಿಂತ್ಕೊಂಡು, ಸೊ ಆ ಒಂದು ಸ್ಟಡೀಲಿ ಇರಬೇಕಾದ್ರೆ ನೀವು ಅಲ್ಲಿ ಕೇಳುತ್ತೆ ನಿಮಗೆ, ಸೊ ಬ್ಲಿಂಕ್ ಮಾಡಿ ಕಣ್ಣು ಅಂತ ಕೇಳುತ್ತೆ. ಸೊ ಆ ಟೈಮಲ್ಲಿ ನೀವು ನೋಡಬೇಕಾದ್ರೆ ಕಣ್ಣನ್ನು ಮಿಣುಕಿಸಿ ಅಂತ ಕೇಳುತ್ತೆ. ಆವಾಗ ಆ ಒಂದು ಕಣ್ಣನ್ನು ನೀವು ಬ್ಲಿಂಕ್ ಮಾಡಬೇಕಾಗತ್ತೆ. ಬ್ಲಿಂಕ್ ಆದಮೇಲೆ ನಿಮಗೆ ಈ ರೀತಿಯಾಗಿ ತಗೊಳುತ್ತೆ. ಆಗ ನಿಮಗೆ ಒಂದು ವೆರಿಫಿಕೇಶನ್ ಏನಿರುತ್ತೆ, ವೆರಿಫಿಕೇಶನ್ ಸಕ್ಸಸ್ಫುಲ್ ಆಗುತ್ತೆ. ಇದಕ್ಕೆ ನೀವು ಆಧಾರ್ದು ಫೇಸ್ ID ಅಂತ ಒಂದು ಬರುತ್ತೆ ಪ್ಲೇಸ್ಟೋರಲ್ಲಿ, ಅದನ್ನು ಇನ್ಸ್ಟಾಲ್ ಮಾಡ್ಕೊಂಡಿರ್ಬೇಕಾಗತ್ತೆ. ನೀವು ಮಾಡ್ತಿರುವಾಗ ಅದೇ ಕೇಳುತ್ತೆ. ಸೊ ಅದನ್ನು ಚೆಕ್ ಮಾಡ್ಕೋಬೋದು. ಇದಿಷ್ಟೇ ಫ್ರೆಂಡ್ಸ್, ಸಿಂಪಲ್ ಆಗಿದೆ. ನೀವು ಈ ಒಂದು KYC ಮಾಡ್ಕೋಬೇಕು ಅಂದರೆ ನಿಮ್ಮ ಮೊಬೈಲಲ್ಲಿ ಸಹ ನೀವು KYCನ ಮಾಡ್ಕೋಬೋದು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಯಾರು ಇನ್ನೂ ಭಾರತ್ ಗ್ಯಾಸ್ದು KYC ಮಾಡ್ಕೊಂಡಿಲ್ಲ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ friends. Thank you so much.